Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ನಿಮ್ಮನ್ನ ವಿಶ್ವದ ಅತಿ ಎತ್ತರದ 161 ಅಡಿ ಪಂಚಮುಖಿ ದೇವಸ್ಥಾನ ಬಿದನಗೆರೆ ಕುಣಿಗಲ್ ತಾಲೂಕಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನೋಡಿ, ಹೋಗ್ತಾನೆ ದಾರಿಯಲ್ಲಿ ಆ ವಿಗ್ರಹ ದೂರದಿಂದನೇ 5-6 ಕಿಲೋಮೀಟರ್ ದೂರದಿಂದನೇ ಕಾಣಿಸುತ್ತೆ. ನೀವೀಗ ಪಟ ಪಟ ಅಂತ ಎಲ್ಲರೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನೋಡೋಣ ಯಾವ ರೀತಿ ಮಾಡ್ತೀರಾ ಅಂತ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಬರಬೇಕು. ಇಲ್ಲಿನ ವಿಶೇಷತೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಎಷ್ಟು ದೊಡ್ಡದಾದಂತಹ ಪಂಚಮುಖಿ ಆಂಜನೇಯ ದೇವಸ್ಥಾನ ವಿಶ್ವದಲ್ಲಿ ಎಲ್ಲೂ ಕಂಡಿರಕ್ಕಿಲ್ಲ. ಆದರೆ ನಮ್ಮ ಅದೃಷ್ಟದಲ್ಲಿ ಕರ್ನಾಟಕದಲ್ಲಿಯೇ ಕುಣಿಗಲ್ ತಾಲೂಕಿನಲ್ಲಿಯೇ ಕಾಣಬಹುದು. ಆದ್ರಿಂದ ಪ್ರತಿಯೊಬ್ಬರು ಈ ಬಿದನಗೆರೆಗೆ ಬಂದು ಒಂದ್ಸತಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನ ಪಡೆಯಿರಿ. ನಿಮ್ಗೆಲ್ಲ ನಿಮ್ಮ ಕುಟುಂಬದವರಿಗೆ ಆರೋಗ್ಯ, ಆಯುಸ್ಸು ಎಲ್ಲ ಹೆಚ್ಚಾಗ್ಲಿ ಅಂತ, ನೀವು ಅನ್ಕೊಂಡ್ ಕೆಲ್ಸ ಆಗ್ಲಿ ಅಂತ ನಾನು ಕೇಳ್ಕೊಳ್ತಾ, ದಯವಿಟ್ಟು ಎಲ್ಲರೂ ಒಂದ್ಸತಿ ಭೇಟಿ ಕೊಡಿ. ಹಂಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು. ಇದು ಹೊರಗಿನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹೊರಗಿನ ಸ್ಥಳ ಈ ರೀತಿ ಇದೆ. ಇಲ್ಲಿ ಸತ್ಯಸನ್ನೇಶ್ವರ ದೇವಸ್ಥಾನ ಇದೆ. ತುಂಬಾ ವಿಶೇಷವಾಗಿ ಇಲ್ಲಿ ಜನಗಳು ಬರ್ತಾರೆ. ಶನಿವಾರದಂದು ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಿದ್ದಾವೆ. ಇಲ್ಲಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಹೊರಗಡೆ ಗೋಪುರ ಇನ್ನು ನಿರ್ಮಾಣದ ಹಂತದಲ್ಲಿ ಇದೆ. ಸುತ್ತಮುತ್ತ ಈ ರೀತಿ ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಒಳಗಡೆ ದೇವಸ್ಥಾನ ಇದೆ, ಆಲ್ ರೆಡಿ ಆಗಿದೆ, ಪೂಜೆ ಪುನಸ್ಕಾರ ನಡೀತಿದೆ. ಹೊರಗಡೆ ಮಾತ್ರ ಇನ್ನು ಕನ್ಸ್ಟ್ರಕ್ಷನ್ ಇನ್ನು ನೀಟಾಗಿ ಮಾಡ್ತಾ ಇದ್ದಾರೆ. ನಾವು ಹೋದಾಗ, ನಾವು ಇದೇ ಬುಧವಾರ ಹೋಗಿದ್ವಿ, ಅಮಾವಾಸ್ಯೆ ದಿನದಂದು. ಇಲ್ಲಿ ಎಳ್ಳಿನ ಬತ್ತಿ ವಿಶೇಷ ತಾನೇ. ಶನಿ ಮಹಾತ್ಮ ದೇವರ ಮುಂದೆ ಎಳ್ಳಿನ ದೀಪ ಹಚ್ಚೋದ್ರಿಂದ ಯಾವುದೇ ಶನಿ ಕಾಟ ಇರೋದಿಲ್ಲ, ಎಲ್ಲ ದೋಷ ನಿವಾರಣೆ ಆಗುತ್ತದೆ ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೆ ನಾವು ಎಳ್ಳಿನ ಬತ್ತಿಯನ್ನು ತಗೊಂಡ್ವಿ. ತಗೊಂಡು ನಮ್ಮ ಕುಟುಂಬ ಸಮೇತ ಹೋಗಿದ್ವಿ. ಅಲ್ಲಿ ನಾನು ನನ್ನ ಇಬ್ರು ಮಕ್ಕಳು ಸೇರಿ ಎಳ್ಳಿನ ಬತ್ತಿಯನ್ನ ಮುಟ್ಟಿ ಹಚ್ಚುತ್ತಿದ್ದೀವಿ. ಎಲ್ಲರ ಪರವಾಗಿ ನಾನೇ ಹಚ್ಚಿದೆ.
ಶನಿವಾರದಂದು ವಿಶೇಷ ಪೂಜೆ ಇರೋದ್ರಿಂದ ಜನಗಳು ಸಾಗರೋಪಾದಿಯಾಗಿ ಬರ್ತಾರೆ. ನಿಮಗೂ ಆ ಶನಿ ಮಹಾತ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಯಾವುದೇ ದೋಷ ಇಲ್ದಂಗೆ, ಕಾಟ ಇಲ್ದಂಗೆ ನಿಮ್ಮ ಕುಟುಂಬದವ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನಾನು ಎಲ್ಲ ವ್ಯೂವರ್ಸ್ಗೂ ಒಳ್ಳೇದಾಗಬೇಕು.
ಒಂದೇ.
ಈಗ ಅಕ್ಕಿ ಮತ್ತು ಕಡಲೆ ಬತ್ತಿ, ಬೆಲ್ಲ ಬೆಲ್ಲದಲ್ಲಿಟ್ಟು ಬೆಲ್ಲದ ಆರತಿ ಮಾಡ್ತಾರೆ. ಬಾಳೆಹಣ್ಣು. ಒಳಗಡೆ ಹೋಗಿ, ಒಳಗಡೆ ಯಾವುದೇ ವಿಡಿಯೋ ಮಾಡೋಂಗಿಲ್ಲ, ಮೊಬೈಲು ಕ್ಯಾಮ್ರಾ ತಗೊಂಡು ಹೋಗಂಗಿಲ್ಲ, ನಿಷೇಧ. ಆದ್ದರಿಂದ ಒಳಗಡೆ ಹೋಗಿ ನಾವೇ ದೀಪನ ಹಚ್ಚಿ ಆರತಿ ಮಾಡ್ತೀವಿ.
ಟಿಕೆಟ್ ಪಡೀರಿ. ಹ್ಞೂ.
ಬೆಲ್ಲದ ಆರತಿ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರ್ತೀನಿ, ಆಮೇಲೆ ಮುಂದುವರಿಸ್ತೀನಿ ಈ ವಿಡಿಯೋನ.
ಮೈಕ್.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಹೊರಗಡೆ ಬಂದ ತಕ್ಷಣ ಹಿಂದ್ಗಡೆನೆ ಈ ಥರ ತುಲಾಭಾರ ಮಾಡಿಸ್ತಾರೆ. ಯಾರಾದರೂ ಭಕ್ತಾದಿಗಳು ಹರಕೆ ಹೊತ್ಕೊಂಡಿದ್ರೆ ಬೆಲ್ಲ, ಅಕ್ಕಿ, ಹಣ್ಣುಗಳು, ಉಪ್ಪು ಈ ರೀತಿಯಾಗಿ ಅವ್ರವ್ರ ಹರಕೆ ಏನೇನಿರುತ್ತೋ ಅದನ್ನೆಲ್ಲ ದೇವರಿಗೆ ತುಲಾಭಾರದ ಮೂಲಕ ಒಪ್ಪಿಸ್ತಾರೆ, ಹಣದ ಮೂಲಕ. ಈಗ ಪಂಚಮುಖಿ ಆಂಜನೇಯ ದೇವಸ್ಥಾನ ಹಿಂಭಾಗಕ್ಕೆ ಬಂದಿದ್ದೀನಿ. ಹಿಂಭಾಗದಿಂದನೇ ಹೋಗ್ಬೇಕು. ಇಲ್ಲೆಲ್ಲ ನೋಡಿ ಎಷ್ಟು ಪ್ರಶಾಂತವಾದ ವಾತಾವರಣ. ಇಲ್ಲಿ ಮತ್ತೆ ಗೋಶಾಲೆನೂ ಇದೆ. ಹಾಗೆ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಪಂಚಮುಖಿ ಆಂಜನೇಯ ಅವತಾರ ಯಾವ ರೀತಿ ಆಯ್ತು ಅಂತ ಪುರಾಣದ ಪ್ರಕಾರ ತಿಳಿಸ್ಕೊಟ್ಟಿದ್ದಾರೆ.
ಅದರ ಮೂಲಕ ಆಂಜನೇಯ ಪಂಚಮುಖಿ ಅವತಾರದ ವಿಶೇಷವನ್ನು ನಾವು ಈ ಪುರಾಣದ ಮೂಲಕ ತಿಳಿಯಬಹುದು.
ಅದ್ರ ಬಗ್ಗೆ ಒಂದು ಸಣ್ಣದು ಇತಿಹಾಸದ ಬಗ್ಗೆ ನಾನು ಸ್ವಲ್ಪ ತಿಳಿಸ್ಕೊಡ್ತೀನಿ ಆಮೇಲೆ. ಈಗ ಫಸ್ಟ್ ದೇವರ ದರ್ಶನ ಪಡ್ಕೊಂಡು ಬರೋಣ ಅಂತ ಹೇಳಿ. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು 2014ರಿಂದ 22ಕ್ಕೆ ಈ ಹಂತದವರೆಗೂ ಇನ್ನೂ ನಡೀತಾ ಇದೆ. ಮುಕ್ಕಾಲು ಭಾಗ ಆಗಿದೆ, ಇನ್ನೊಂದು ಕಾಲು ಭಾಗ ಇದೆ ಹೊರಗಡೆ ಮಾತ್ರ. ಒಳಗಡೆ ಎಲ್ಲ ದೇವಸ್ಥಾನ ಕನ್ಸ್ಟ್ರಕ್ಷನ್ ಮುಗಿದು ಪೂಜೆಗಳೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಈ ರೀತಿ ಈ ಸನ್ನಿಧಾನದಲ್ಲಿ ಇಲ್ಲಿ ಕಡಲೆ ಬತ್ತಿ, ಎಳ್ಳಿನ ಬತ್ತಿ, ದೀಪದ ಬತ್ತಿಗಳನ್ನೆಲ್ಲ ಮಾರ್ತಾರೆ. ಆಂಜನೇಯಗೆ ದೀಪದ ಬತ್ತಿ ಹಚ್ಚೋದ್ರಿಂದ ಒಳ್ಳೇದಾಗುತ್ತೆ ಅಂತಂದ್ರು. ಆದ್ರಿಂದ ನಾವು ಕೂಡ ಒಂದು ದೀಪದ ಬತ್ತಿ ಇರುವಂತಹ ಪ್ಲೇಟನ್ನು ತೆಗೆದುಕೊಂಡು ನಾವು ಒಳಗಡೆ ಹೋಗ್ತೀವಿ. ಇಲ್ಲೂ ಕೂಡ ಯಾವುದೇ ವಿಡಿಯೋ ಮಾಡಂಗಿಲ್ಲ. ಪಂಚಮುಖಿ ಆಂಜನೇಯ ಇದೆ ಇಲ್ಲಿ, ಚಿಕ್ಕದಾದ ವಿಗ್ರಹ. ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ ನಾವು. ಇಲ್ಲೇ ಅತಿ ದೊಡ್ಡದಾದಂತಹ 161 ಅಡಿ ಎತ್ತರವಾಗಿರುವಂತಹ ಪಂಚಮುಖಿ ಆಂಜನೇಯ ನೋಡಿ ಇಲ್ಲಿ ಕಾಣ್ತಾ ಇದ್ದಾವೆ, ಎಷ್ಟು ದೊಡ್ಡ ದೊಡ್ಡ ಪಾದಗಳು. ಅದರ ಇತಿಹಾಸದ ಬಗ್ಗೆ ಹೇಳ್ತೀನಿ. ಪಂಚಮುಖಿ ಆಂಜನೇಯ ಹೇಗೆ ಉದ್ಭವ ಆದ, ಅದರ ಇತಿಹಾಸ ಏನು, ಇಲ್ಲಿ ಹಿನ್ನೆಲೆ ಏನು ಅಂತ ಹೇಳ್ತೀನಿ ನೋಡಿ. ಈಗ ರಾಮಾಯಣದಲ್ಲಿ ಯುದ್ಧದಲ್ಲಿ ರಾಮ ಮತ್ತು ರಾವಣನ ಯುದ್ಧದಲ್ಲಿ ಸೀತೆ ಅಪಹರಿಸಿರ್ತಾನಲ್ಲ, ಅದಕ್ಕಾಗಿನೇ ರಾಮ ರಾವಣನ ಮೇಲೆ ಯುದ್ಧ ಸಾರ್ತಾನೆ. ಆಗ ರಾವಣನು ಯುದ್ಧ ಮಾಡುತ್ತಿರುವಾಗ ರಾವಣನು ಪಾತಾಳ ಲೋಕದ ದೊರೆಯಾದ ಅಹಿ ರಾವಣನ ಸಹಾಯ ಪಡೆಯುತ್ತಾನೆ ರಾವಣ. ಆಗ ಸಹಾಯ ಮಾಡ್ತಾನೆ ಅಹಿ ರಾವಣ, ಏನಪ್ಪಾ ನೀನ್ ಸಹಾಯ ಮಾಡ್ಬೇಕು ಅಂತ. ಆಗ ಹನುಮಂತನು ರಾಮ ಲಕ್ಷ್ಮಣರನ್ನ ರಕ್ಷಿಸಲು, ಅವನಿಗೆ ಏನೋ ತೊಂದರೆ ಆಗಬಾರ್ದು ರಾಮನಿಗೆ ಲಕ್ಷ್ಮಣನಿಗೆ ಅಂತ ಹೇಳಿ ಬೃಹದಾಕಾರ ತಾಳುತ್ತಾನೆ. ಆಗ ಅಹಿ ರಾವಣನು ರಾವಣನ ತಮ್ಮನಾದ ವಿಭೂಷಣ ವೇಷ ಧರಿಸಿ ರಾಮ ಲಕ್ಷ್ಮಣರನ್ನ ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದೊಯ್ಯುತ್ತಾನೆ. ಆಗ ಹನುಮಂತನು ಅವರನ್ನ ಹುಡುಕಿಕೊಂಡು ಪಾತಾಳ ಲೋಕಕ್ಕೆ ಹೋಗುತ್ತಾನೆ. ಅಲ್ಲಿ ಹನುಮಂತನಿಗೆ 5 ದೀಪಗಳಲ್ಲಿ ಇಟ್ಟಿರುವ 5 ದೀಪಗಳು ಗೋಚರಿಸುತ್ತವೆ. 5 ದಿಕ್ಕುಗಳಲ್ಲಿ ಇಟ್ಟಿರುವ 5 ದೀಪಗಳು ಕಾಣ್ತವೆ ಹನುಮನಿಗೆ. ಅಹಿ ರಾವಣನ ಪ್ರಾಣವು ಆ 5 ದೀಪಗಳಲ್ಲಿ ಇದ್ದು 5 ದೀಪಗಳಲ್ಲಿ ಒಂದೇ ಸಲ ಹಾರಿಸಿದಾಗ ಮಾತ್ರ ಅವನ ಪ್ರಾಣ ಹೋಗುವುದು ಎಂದು ತಿಳಿಯುತ್ತದೆ. ಅಹಿ ರಾವಣನನ್ನು ಪಡೆಯುತ್ತಾನೆ. ಈ 5 ಪಂಚಮುಖಗಳಲ್ಲಿ ಉಳಿದ 4 ಮುಖಗಳು ಹಯಗ್ರೀವ, ನರಸಿಂಹ, ಗರುಡ ಹಾಗೂ ವರಹ ತನ್ನ 5 ಮುಖಗಳಿಂದ ಒಟ್ಟಿಗೆ ದೀಪಗಳನ್ನು ಒಟ್ಟಿಗೆ ಹಾರಿಸುತ್ತಾನೆ ಊದಿ. ಆಗ ಅಹಿ ರಾವಣನ ಸಂಹಾರವಾಗುತ್ತದೆ. ಆಗ ಪಂಚಮುಖಿ ಆಂಜನೇಯ ಬಗ್ಗೆ ಪುರಾಣದ ಪ್ರಕಾರ ತಿಳಿದು ಬರುತ್ತದೆ. ಈ ರೀತಿಯಾಗಿ ಪಂಚಮುಖಿ ಆಂಜನೇಯ ಅವತಾರ ತಾಳ್ತಾನೆ ರಾಮ ಲಕ್ಷ್ಮಣರನ್ನ ರಕ್ಷಿಸಲು. ಹೀಗಾಗಿ ನೋಡಿ, 161 ಅಡಿ ಅಂದ್ರೆ ಸುಮ್ನೆನಾ? ಅರ್ಧ ಆಕಾಶದ ಎತ್ತರಕ್ಕೆ ಎಷ್ಟು ಅಜಾನುಬಾಹುವಾದಂತಹ ಕಾಲುಗಳು, ಆ ಬೆರಳುಗಳನ್ನು ನೋಡಿ, ಆ ಖಡ್ಗಗಳನ್ನ ನೋಡಿ, ಆ ಗದೆ, ಆ ಬಾಲ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಂತ ನೀವೇ ಕಣ್ಣಾರೆ ನೋಡಿ. ಈ ತರ ವಿಗ್ರಹ ಪ್ರಪಂಚದಲ್ಲಿ ನಮ್ಮ ಈಗ ನೋಡ್ಕೊಂಡ್ ಬಂದ್ರಲ್ಲ, ಅಲ್ಲೇ ಮುಂದ್ಗಡೆ ಕಲ್ಲಿನಲ್ಲೇ ಉದ್ಭವವಾಗಿರುವಂತಹ
ಸಂಕಲ್ಪ ಮಾಡ್ಕೊಂಡು ಮೂರು ಸಲ ತಾಕ್ಷ ಮನೇನ.
ಬಸವಣ್ಣ. ಇಲ್ಲಿ ಕಲ್ಲಿನಲ್ಲಿ ಉದ್ಭವ ಆಗಿ ಬಸವಣ್ಣನನ್ನ 3 ಬಾರಿ ನಾವೇನಾದ್ರೂ ಕೇಳ್ಕೊಂಡ್ರೆ ಅದು ನೆರವೇರುತ್ತೆ ಹುತ್ತ. ಈ ರೀತಿ ಎಲ್ಲ ದೇವಸ್ಥಾನ ಇದ್ವು. ನಾವು ನೋಡ್ಕೊಂಡು ನೋಡಿ, ಒಂದ್ಸತಿ ಕೆಳಗಿಂದ ಮೇಲಕ್ಕೆ ನೋಡ್ಬಿಡ್ರಿ ಆಂಜನೇಯನ ನೋಡಿ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಆಂಜನೇಯ ಆಶೀರ್ವಾದನೂ ಸಿಗುತ್ತೆ ನಿಮಗೆ, ನಿಮಗೆಲ್ಲ ಒಳ್ಳೇದಾಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ಲರಿಗೂ.